Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಜಿರಳೆ ಮತ್ತು ಪಲ್ಲಿ ಹಾಗೆ ಹಲ್ಲಿಗಳಿಗೆ ಒಂದು ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಕ್ಯಾಂಡಲ್ಲು ಮತ್ತು ಬೆಲ್ಲ ಮತ್ತು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಬಾಳೆಹಣ್ಣು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಬಾಳೆಹಣ್ಣನ್ನು ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇದು ಇಲಿಗಳಿಗೆ ಒಳ್ಳೆ ಬೆಸ್ಟ್ ಮನೆ ಮದ್ದು ಅಂತ ಹೇಳ್ಬೋದು ಫ್ರೆಂಡ್ಸ್. ತುಂಬ ಇಲಿಗಳು ಎಲ್ಲಿ ಕಾಟ ಇರುತ್ತೆ, ಎಲ್ಲಿ ಬಿಲಗಳಿದೆ ಅಲ್ಲಿಗೆಲ್ಲ ಕೂಡ ಈ ಥರ ಒಂದು ಪೇಸ್ಟನ್ನು ತಯಾರು ಮಾಡಿ ಇದನ್ನು ನಿಮ್ಮ ಮನೇಲೇ ಕೂಡ ನೀವೇ ತಯಾರು ಮಾಡಿ ಇಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ನೆಕ್ಸ್ಟು ಬೆಲ್ಲ ತಗೊಂಡು ಸಣ್ಣದಾಗಿ ಪೀಸ್ ಪೀಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ತುರ್ಕೋಬೇಕು, ಆದರೆ ನಾನಿಲ್ಲಿ ಕುಟಾಣಿನೇ ಸ್ವಲ್ಪ ಇದನ್ನು ಪುಡಿ ಮಾಡ್ಕೋತಾ ಇದ್ದೀನಿ, ಪೌಡರ್ ರೀತಿ. ಇದು ಒಳ್ಳೆ ಕಾಂಬಿನೇಷನ್ನು. ಬೆಲ್ಲ ಬಾಳೆಹಣ್ಣಿನ ಸುವಾಸನೆ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಫ್ರೆಂಡ್ಸ್. ಇಲಿಗಳು ತುಂಬ ಇಷ್ಟಪಟ್ಟು ತಿಂತವೆ ಇದನ್ನು. ಇದಕ್ಕೆ ಸ್ವಲ್ಪ ನಾನು ಎರಡು ಥರ ಡಿವೈಡ್ ಮಾಡ್ಕೋತೀನಿ. ಇಲ್ಲಿ ನಾನು ಎರಡು ರೀತಿ ಮನೆ ಮದ್ದನ್ನು ಇಲಿಗಳಿಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಅರ್ಧ ಭಾಗನ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಭಾಗಕ್ಕೆ ನಾನಿಲ್ಲಿ ಹಾರ್ಪಿಕ್ಕನ್ನ ಉಪಯೋಗಿಸ್ತಾ ಇದ್ದೀನಿ. ಹಾರ್ಪಿಕ್ನ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದಾಗ ಅದ್ರ ಸ್ಮೆಲ್ಲು ತುಂಬ ಕೆಟ್ಟದಾಗಿರುತ್ತೆ ಫ್ರೆಂಡ್ಸ್. ಇದು ಹಾರ್ಪಿಕ್ದು ಗೊತ್ತಾಗುತ್ತೆ ನಮಗೇನೆ. ಹಾಗಾಗಿ ಇದನ್ನು ಒಂದು ಮಾಮೂಲಿ ಕಾಯ್ದು ಚಿಪ್ಪಿರುತ್ತಲ್ಲ ಕಂಠ, ಆ ಕಂಠಕ್ಕೆ ಹಾಕ್ಬಿಟ್ಟು ಇಲಿಗಳು ಎಲ್ಲಿ ಬರುತ್ತೆ, ಸಾಮಾನ್ಯವಾಗಿ ಬಿಲಗಳು ಎಲ್ಲಿರುತ್ತೆ ಅಲ್ಲಿ ಹಾಕಿಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ನೆಕ್ಸ್ಟು ಇದೇ ಮಿಶ್ರಣಕ್ಕೆ ನಾನು ಕ್ಯಾಂಡಲ್ಲು ನಾವು ಹಚ್ತೀವಲ್ಲ ಆ ಕ್ಯಾಂಡಲ್ನ ತಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಮಿಶ್ರಣ ಜೊತೆ ಹಾಕಿ ಒಂದು ಬಾಳೆಹಣ್ಣನ್ನು ಕಟ್ ಮಾಡಿದ್ನಲ್ಲ ನಾನು, ಅದರಲ್ಲಿ ಅರ್ಧ ಬಾಳೆಹಣ್ಣನ್ನು ಒಳಗಡೆ ಈ ರೀತಿ ಎಲ್ಲ ತೆಗೆದುಬಿಟ್ಟು ಆ ಒಳಗಡೆ ಇರುವಂಥ ತಿರುಳಿಗೆಲ್ಲ ಈ ಪೇಸ್ಟನ್ನು ಈಗ ನಾವು ತಯಾರು ಮಾಡಿದ್ದೀವಲ್ಲ ಆ ಪೇಸ್ಟನ್ನು ಇದ್ರೊಳಗಡೆ ಎಲ್ಲ ಹಾಕಿ ಬಿಲಗಳು ಎಲ್ಲಿದೆ, ಇಲಿಗಳು ಎಲ್ಲಿ ಬರುತ್ತೆ ಅಲ್ಲಿ ಇಡೋದ್ರಿಂದ ಇದನ್ನು ಇಲಿಗಳು ತುಂಬ ಇಷ್ಟಪಟ್ಟು ತಿಂತವೆ. ಮತ್ತು ಮತ್ತೆ ಇಲಿಗಳಲ್ಲಿ ಬರಲ್ಲ, ಮತ್ತು ಅದು ಉಳಿಯೋದು ಇಲ್ಲ. ಹುಷಾರು ಫ್ರೆಂಡ್ಸ್, ಮಕ್ಕಳಿರೋ ಮನೇಲಿ ತುಂಬ ಕೇರ್ಫುಲ್ಲಾಗಿ ಇವೆಲ್ಲನೂ ಕೂಡ ಹ್ಯಾಂಡ್ಲ್ ಮಾಡಿ. ನೆಕ್ಸ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಹಾರ್ಪಿಕ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಅದು ನೊರೆ ಥರ ಬರುತ್ತೆ. ಇದ್ರ ಸ್ಮೆಲ್ಗೆ ಜಿರಳೆ ಆಗಿರ್ಬೋದು ಮತ್ತು ಹಲ್ಲಿ ಆಗಿರ್ಬೋದು, ಇರುವೆಗಳಾಗಿದ್ದರೂ ಕೂಡ, ಕಪ್ಪಿರುವೆಗಳು ಸಾಮಾನ್ಯವಾಗಿ ಮನೇಲಿರುತ್ತೆ, ಯಾವೂ ಕೂಡ ಬರೋದಿಲ್ಲ. ಇದನ್ನು ಒಂದು ಲೋಟಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ನಾನು ಒಂದು ಸ್ಪ್ರೇ ಬಾಟಲ್ಗೆ ಇದನ್ನು ಹಾಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರುತ್ತೆ ಅಲ್ವಾ, ಜಿರಳೆಗಳು ಎಲ್ಲೆಲ್ಲಿ ಬರ್ತಾ ಇರುತ್ತೆ, ಹಲ್ಲಿಗಳು ಎಲ್ಲೆಲ್ಲಿ ಬರ್ತಾ ಇರುತ್ತೆ, ಅಲ್ಲೆಲ್ಲ ಕೂಡ ಈ ಸ್ಪ್ರೇ ಬಾಟಲಿಂದ ನೀವು ಸ್ಪ್ರೇ ಮಾಡಿ. ಅದೇ ರೀತಿ ಇನ್ನೊಂದು ರೀತಿ ಹತ್ತಿನ ತೊಗೊಂಡು ಅದನ್ನು 4-5 ಉಂಡೆಗಳನ್ನ ಮಾಡಿಕೊಂಡು ಎಲ್ಲನೂ ಕೂಡ ನೀವು ಹಲ್ಲಿಗಳು ಎಲ್ಲೆಲ್ಲಿ ಓಡಾಡುತ್ತೆ, ಜಿರಳೆಗಳು ಎಲ್ಲೆಲ್ಲಿ ಓಡಾಡುತ್ತೆ ಅಲ್ಲೆಲ್ಲ ಕೂಡ ಇದು ಈ ಮಿಶ್ರಣಕ್ಕೆ ಹತ್ತಿಯನ್ನು ಅದ್ದಿ ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಕೂಡ ಒಂದೊಂದು ಇಡ್ತಾ ಬಂದರೆ ನಿಜವಾಗ್ಲೂ ಕೂಡ ಒಂದು ಹಲ್ಲಿನೂ ಬರಲ್ಲ, ಜಿರಳೆನೂ ಬರಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನಂಗೆ ತುಂಬ ಅವಶ್ಯಕ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ವಿಂಡೋ ಸೈಡಲ್ಲೆಲ್ಲ ಹಾಕ್ತಾಯಿದ್ದೀನಿ, ಸ್ಪ್ರೇ ಮಾಡ್ತಾಯಿದ್ದೀನಿ. ಅದೇ ರೀತಿ ನಾವು ಸಾಮಾನ್ಯವಾಗಿ ಗ್ಯಾಸ್ ಸ್ಟವ್ ಇಟ್ಕೋತೀವಿ, ಮತ್ತು ಸಿಂಕ್ ಕೆಳಗಡೆ ಜಾಸ್ತಿ ಹಲ್ಲಿ ಆಗಿರ್ಬೋದು, ಜಿರಳೆ ಆಗಿರ್ಬೋದು ಅಲ್ಲೇ ಇರೋದು, ಅಲ್ಲೆಲ್ಲ ಕೂಡ ಸ್ಪ್ರೇ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ friend. Thank you so much.